ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇದೇ ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ಸಂಪೂರ್ಣ ಚಂದ್ರಗ್ರಹಣ ಅಥವಾ ರಾಹುಗ್ರಸ್ತ ಚಂದ್ರಗ್ರಹಣ ಇದೆ. ಇದು ಎರಡು ಸಾವಿರದ ಇಪ್ಪತ್ತೈದರ ಅತಿದೊಡ್ಡ ಚಂದ್ರಗ್ರಹಣವಾಗಿದೆ. ಈ ಚಂದ್ರಗ್ರಹಣದಿಂದಾಗಿ ಹನ್ನೆರಡು ರಾಶಿಗಳಲ್ಲಿ ಈ ಏಳು ರಾಶಿ ಜನರು ಜೀವನದಲ್ಲಿ ಶ್ರೀಮಂತರಾಗುವರು. ಈ ಚಂದ್ರಗ್ರಹಣದ ನಂತರ ಕೇವಲ ಧನ ಸಂಪತ್ತಿನ ಮಳೆ ಸುರಿಯುವುದಷ್ಟೇ ಅಲ್ಲ, ಈ ರಾಶಿಯ ಜನರ ಅದೃಷ್ಟವೂ ಆಕಾಶದೆತ್ತರಕ್ಕೆ ಹೇರುವುದು. ಕೋರ್ಟ್ ಕಚೇರಿಗಳಲ್ಲಿ ಈ ರಾಶಿಯವರಿಗೆ ಜಯಭೇರಿಯ ಗೆಲುವು ಸಿಗುತ್ತದೆ. ಈ ಚಂದ್ರಗ್ರಹಣದ ನಂತರ ಈ ಏಳು ರಾಶಿಯವರು ಶ್ರೀಮಂತರಾಗುವುದನ್ನು ತಪ್ಪಿಸಲು ಈ ಪ್ರಪಂಚದಲ್ಲಿರುವ ಯಾವ ಶಕ್ತಿಯಿಂದಲೂ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಸ್ನೇಹಿತರೆ, ಸೆಪ್ಟೆಂಬರ್ ಏಳರಂದು ಚಂದ್ರಗ್ರಹಣ ಹಿಡಿಯುತ್ತಿದ್ದಂತೆ ಹನ್ನೆರಡು ರಾಶಿಯ ಜನರಲ್ಲಿ ಈ ಏಳು ರಾಶಿ ಚಕ್ರದ ಜನರು ಅದೃಷ್ಟವೂ ಪೂರ್ತಿಯಾಗಿ ಬದಲಾಗಲಿದೆ. ಈ ರಾಶಿಯವರು ಹಣ ಸಂಪತ್ತಿನಿಂದ ಆವರಿಸಿಕೊಳ್ಳುವರು. ಈ ರಾಶಿಯ ಜನರಿಗೆ ಚಂದ್ರಗ್ರಹಣದ ನಂತರ ಕುಬೇರ ದೇವರು ಮತ್ತು ಚಂದ್ರದೇವರು ಹಾಗೂ ಹಲವಾರು ದೇವಾನುದೇವತೆಗಳ ಅನುಗ್ರಹ ಸಿಗಲಿದೆ. ಈ ಏಳು ರಾಶಿಯ ಜನರ ಜೀವನದಲ್ಲಿ ನವಗ್ರಹಗಳು ಶಕ್ತಿಶಾಲಿಯಾಗುತ್ತವೆ. ಹಾಗಿದ್ರೆ ಈ ಏಳು ರಾಶಿಯ ಜನರು ಯಾರು, ಅವರ ಜೀವನ ಈ ಚಂದ್ರಗ್ರಹಣದಿಂದ ಹೇಗೆ ಬದಲಾಗುತ್ತದೆ ಎಂದು ಈ ವಿಡಿಯೋದಲ್ಲಿ ಆ ಏಳು ರಾಶಿ ಜನರ ಬಗ್ಗೆ ಸಂಪೂರ್ಣವಾದ ನಿಖರವಾದ ಮಾಹಿತಿಯನ್ನು ತಿಳಿಸಿಕೊಡ್ತೀವಿ. ಜೊತೆಗೆ ಈ ವಿಡಿಯೋದಲ್ಲಿ ನಿಮಗೆ ಸೆಪ್ಟೆಂಬರ್ ಏಳು ಭಾನುವಾರ ಸಂಭವಿಸುವ ಚಂದ್ರಗ್ರಹಣ ಭಾರತದಲ್ಲಿ ಯಾವಾಗ ಪ್ರಾರಂಭವಾಗುತ್ತದೆ ಮತ್ತು ಇದರ ಮುಕ್ತಾಯ ಯಾವಾಗ ಆಗುತ್ತೆ, ಇಲ್ಲಿ ಯಾವ ರೀತಿ ತಪ್ಪನ್ನು ಚಂದ್ರಗ್ರಹಣದ ಸಮಯದಲ್ಲಿ ನೀವು ಮರೆತರೂ ಸಹ ಈ ತಪ್ಪನ್ನು ಮಾಡಬಾರದು, ಹಾಗೂ ಇಲ್ಲಿ ಯಾವ ರೀತಿ ಉಪಾಯವನ್ನು ಚಂದ್ರಗ್ರಹಣದ ದಿನ ಮಾಡಬಹುದು, ಈ ಉಪಾಯಗಳನ್ನು ಮಾಡಿದ ನಂತರ ನೀವು ನಿಮ್ಮ ಜೀವನದ ಎಲ್ಲ ರೀತಿಯ ಸಮಸ್ಯೆಗಳಿಂದ ಮುಕ್ತಿ ಹೊಂದುವಿರಿ ಮತ್ತು ಚಂದ್ರಗ್ರಹಣದ ಸೂತಕದ ಕಾಲ ಎಷ್ಟು ಸಮಯದವರೆಗೂ ಇರುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರದ ಅನುಗುಣವಾಗಿ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಗರ್ಭಿಣಿ ಮಹಿಳೆಯರಿದ್ದರೆ ಅವರು ಈ ಚಂದ್ರಗ್ರಹಣದ ದಿನ ಯಾವ ಎಚ್ಚರಿಕೆಯನ್ನು ವಹಿಸಬೇಕು, ಇದರ ಬಗ್ಗೆ ನಮ್ಮ ವೇದ ಪುರಾಣಗಳಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಒಂದು ವೇಳೆ ಯಾವುದಾದರೂ ಮಹಿಳೆಯರು ಈ ವಿಷಯದ ಬಗ್ಗೆ ನಿರ್ಲಕ್ಷ್ಯ ವಹಿಸಿದರೆ ಈ ಚಂದ್ರಗ್ರಹಣದ ಕೆಟ್ಟ ಪ್ರಭಾವವು ಅವರಿಗೆ ಜನಿಸುವಂತಹ ಶಿಶುವಿನ ಮೇಲೆ ಬೀಳಬಹುದು. ಚಂದ್ರಗ್ರಹಣದ ದಿನ ಮಕ್ಕಳನ್ನು ಹಿಡಿದುಕೊಂಡು ಮನೆಯ ಜನರು ಯಾವ ರೀತಿಯ ಎಚ್ಚರಿಕೆಯನ್ನು ವಹಿಸಬೇಕು, ಇದರ ಬಗ್ಗೆಯೂ ಅಣುಅಣುವಾಗಿ ತಿಳಿಸಿಕೊಡ್ತೀವಿ. ಯಾಕೆಂದರೆ ಈ ಚಂದ್ರಗ್ರಹಣವು ಏಳು ವರ್ಷಗಳ ನಂತರ ಬಂದಿರುವ ಅತಿ ದೊಡ್ಡ ಚಂದ್ರಗ್ರಹಣವಾಗಿದೆ. ಇದೇನು ಸಾಧಾರಣವಾದ ಗ್ರಹಣವಲ್ಲ, ಬದಲಿಗೆ ದೊಡ್ಡದಾದ ಮಹಾಚಂದ್ರಗ್ರಹಣವಾಗಿದೆ. ಈ ಸಮಯದಲ್ಲಿ ನೀವು ತುಂಬ ಎಚ್ಚರಿಕೆಯಿಂದ ಇರಬೇಕು.
ಒಂದು ವೇಳೆ ಈ ಸಮಯದಲ್ಲಿ ನಮ್ಮ ವೇದಪುರಾಣಗಳ ಉಪಾಯವನ್ನು ಮಾಡಿದ್ರೆ, ಅಂದರೆ ಕೇವಲ ಇಷ್ಟು ಮಾಡಿದ್ರೆ ಸಹ ನೀವು ನಿಮ್ಮ ಜೀವನದಲ್ಲಿ ಸರ್ವಕೋಟಿ ವಿಧವಾದ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದಬಹುದು. ಹಾಗಾಗಿ ಈ ವಿಡಿಯೋವನ್ನು ಕೇವಲ ನಿಮಗೋಸ್ಕರ ಅಷ್ಟೇ ಅಲ್ಲ, ಬದಲಿಗೆ ನಿಮ್ಮ ಇಡೀ ಕುಟುಂಬದ ಒಳ್ಳೆಯದಕ್ಕಾಗಿ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಒಂದು ಮಾತನ್ನು ನೆನಪಿನಲ್ಲಿಟ್ಕೊಳ್ಳಿ, ಇಲ್ಲಿ ನಮ್ಮ ದಿನ ಒಳ್ಳೆಯದೇ ಆಗಲಿ ಅಥವಾ ಕೆಟ್ಟದ್ದೇ ಆಗಲಿ, ಆತ್ಮಗಳ ಜೊತೆ ಲೀನವಾಗಿರುವ ಭಗವಂತನಾದ ಶಿವನನ್ನು ನೆನೆಯುವುದನ್ನು ಯಾವತ್ತಿಗೂ ಮರೆಯದಿರಿ. ಭಕ್ತಿಯಿಂದ ಸ್ವಲ್ಪ ಪೂಜೆ ಪಠಣೆ ಮಾಡಿದರೆ ಸಾಕು, ತಕ್ಷಣವೇ ಅವರು ಒಲಿಯುತ್ತಾರೆ. ಅಂತಹ ವ್ಯಕ್ತಿಗಳಿಗೆ ಅವರು ತಮ್ಮ ಆಶೀರ್ವಾದವನ್ನು ಕೊಡ್ತಾರೆ. ಹಾಗಾಗಿ ನಿಮ್ಮ ಮೇಲೆ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಭಗವಂತನಾದ ಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕು ಅಂತ ಬಯಸಿದವರು ಭಕ್ತಿಯಿಂದ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಹಾಗೆಯೇ ಸಾಧ್ಯವಾದರೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವರ್ಷದ ಅತಿದೊಡ್ಡ ಕೆಂಪು ರಕ್ತ ಚಂದ್ರಗ್ರಹಣ ಸೆಪ್ಟೆಂಬರ್ ಏಳು ಭಾನುವಾರದ ದಿನ ಸಂಭವಿಸುತ್ತದೆ. ನಮ್ಮ ಪೌರಾಣಿಕ ಕಥೆಯ ಪ್ರಕಾರ ಯಾವಾಗ ರಾಹು, ಕೇತು ಮತ್ತು ಚಂದ್ರ ಹಾಗೂ ಸೂರ್ಯನನ್ನು ಆವರಿಸಿಕೊಳ್ಳಲು ಬರುತ್ತವೆಯೋ ಆಗ ಚಂದ್ರಗ್ರಹಣವು ಹಿಡಿಯುತ್ತದೆ. ವಿಜ್ಞಾನದ ಅನುಸಾರ ಯಾವಾಗ ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಅಡ್ಡ ಬರುತ್ತದೆಯೋ ಈಗ ಇಲ್ಲಿ ಚಂದ್ರಗ್ರಹಣವು ನಡೆಯುತ್ತದೆ. ಗ್ರಹಣ ಕಾಲ ಹಿಡಿಯುವ ಮುನ್ನ ಸೂತಕದ ಕಾಲ ಪ್ರಾರಂಭವಾಗುತ್ತದೆ. ಈ ಸಮಯದಲ್ಲಿ ಯಾವುದೇ ರೀತಿ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಸೆಪ್ಟೆಂಬರ್ ಏಳರಂದು ರಾಹುಗ್ರಸ್ತ ಸಂಪೂರ್ಣ ಚಂದ್ರಗ್ರಹಣ ಶ್ರೀ ವಿಶ್ವವಸುನಾಮ ಸಂವತ್ಸರ ಭಾದ್ರಪದ ಮಾಸ ವರ್ಷ ಋತು ದಕ್ಷಿಣಾಯನ ಶುಕ್ಲ ಪಕ್ಷದಲ್ಲಿ ಭಾನುವಾರ ಅನಂತನ ಹುಣ್ಣಿಮೆಯ ದಿನ ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ. ಸೆಪ್ಟೆಂಬರ್ ಎಂಟು ಸೋಮವಾರ ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಒಟ್ಟಾರೆಯಾಗಿ ಈ ಚಂದ್ರಗ್ರಹಣವು ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷಗಳ ಕಾಲ ಇರುತ್ತದೆ. ಇಂತಹ ಸಂದರ್ಭದಲ್ಲಿ ಭಾರತದಲ್ಲಿ ಚಂದ್ರಗ್ರಹಣ ಸಂಭವಿಸುವುದರಿಂದ ಇದರ ಸೂತಕಕ್ಕೆ ಮಾನ್ಯತೆ ಹೆಚ್ಚಾಗಿರುತ್ತದೆ ಮತ್ತು ಯಾವಾಗ ಚಂದ್ರಗ್ರಹಣ ಹಿಡಿಯುತ್ತದೆಯೋ ಆಗ ಚಂದ್ರ ತನ್ನ ರಾಶಿಯನ್ನು ಬದಲಾಯಿಸುತ್ತಾನೆ. ಆ ಕಾರಣದಿಂದಾಗಿ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಎಲ್ಲ ರಾಶಿಚಕ್ರದ ಮೇಲೆ ಇದರ ಪ್ರಭಾವ ಬೀರುತ್ತದೆ. ಸೆಪ್ಟೆಂಬರ್ ಏಳರಂದು ಚಂದ್ರಗ್ರಹಣ ಹಿಡಿಯುತ್ತದೆ. ಇಂತಹ ಸಮಯದಲ್ಲಿ ಎಲ್ಲ ನವಗ್ರಹಗಳು ತನ್ನ ಸ್ಥಿತಿಯನ್ನು ಬದಲಾಯಿಸುತ್ತವೆ. ಇದಾದ ನಂತರ ಹನ್ನೆರಡು ರಾಶಿಯ ಮೇಲೆ ಇದರ ಪ್ರಭಾವವೂ ಬೀರುತ್ತದೆ. ಆದರೆ ಹನ್ನೆರಡು ರಾಶಿ ಚಕ್ರದಲ್ಲಿ ಈ ಏಳು ರಾಶಿಯವರಿಗೆ ಜೀವನದಲ್ಲಿ ಚಮತ್ಕಾರಿ ಸಕಾರಾತ್ಮಕ ಬದಲಾವಣೆ ತರುತ್ತದೆ.
ಈ ಏಳು ರಾಶಿಯ ಅದೃಷ್ಟ ಜನರ ಬಗ್ಗೆ ಒಂದೊಂದಾಗಿ ತಿಳಿಯೋಣ. ಅದಕ್ಕಿಂತ ಮೊದಲು ವಿಡಿಯೋಗೆ ಇಲ್ಲಿಯವರೆಗೂ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ. ಮೊದಲ ಬಾರಿ ನಮ್ಮ ಚಾನಲ್ಗೆ ನೀವು ಭೇಟಿ ನೀಡಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಏಳು ಅದೃಷ್ಟ ರಾಶಿಗಳಲ್ಲಿ ನಿಮ್ಮ ರಾಶಿ ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದವರ ಯಾರ ರಾಶಿ ಇದೆ ಅಂತಲೂ ನೋಡಿ. ಎಲ್ಲಕ್ಕಿಂತ ಮೊದಲನೆಯ ಅದೃಷ್ಟದ ಭಾಗ್ಯಶಾಲಿ ರಾಶಿ ಮೇಷರಾಶಿ. ಈ ರಾಶಿಯವರಿಗೆ ಚಂದ್ರಗ್ರಹಣದ ಪ್ರಭಾವದಿಂದ ಮತ್ತು ಈ ಹುಣ್ಣಿಮೆಯ ಪ್ರಭಾವದಿಂದ ಇವರು ಹಿಂದೆ ಮಾಡಿದ ಪಾಪಕರ್ಮಗಳಿಗೆ ಇಲ್ಲಿಯವರೆಗೂ ತುಂಬ ಕಷ್ಟಗಳನ್ನು ಅನುಭವಿಸುತ್ತಾ ಬಂದಿರ್ತಾರೆ. ಆದರೆ ಈ ಚಂದ್ರಗ್ರಹಣದ ಪ್ರಭಾವದಿಂದ ಇವರ ಜೀವನದಲ್ಲಿ ಮಹತ್ವದ ತಿರುವನ್ನು ತರಲಿದೆ. ಈ ವರ್ಷದ ಇದು ಕೊನೆಯ ಚಂದ್ರಗ್ರಹಣ ಆಗಿರುವುದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಕೊನೆಗೊಳ್ಳಲಿದೆ. ಆನಂದ, ಸಂತೋಷದ ಮತ್ತು ಅದೃಷ್ಟದ ಜೀವನ ನಿಮ್ಮದಾಗಲಿದೆ. ಈ ಹುಣ್ಣಿಮೆ ಚಂದ್ರಗ್ರಹಣದ ಪ್ರಭಾವದಿಂದ ಧನ ಲಾಭ ಆಗಲಿದೆ ಮತ್ತು ಧನ ಧಾನ್ಯ ಪ್ರಾಪ್ತಿಯಾಗಲಿದೆ. ಮೇಷರಾಶಿಯವರಿಗೆ ಈ ಚಂದ್ರಗ್ರಹಣದ ಪ್ರಭಾವದಿಂದ ಹಣವು ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿಯಾಗಲಿದೆ. ನಿಮ್ಮ ಉದ್ಯೋಗ ಉನ್ನತ ಸ್ಥಾನಕ್ಕೆ ಏರುವ ಅದೃಷ್ಟ ಪ್ರಾಪ್ತಿಯಾಗಲಿದೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ಈ ಚಂದ್ರಗ್ರಹಣದ ಪ್ರಭಾವದಿಂದ ಒಳ್ಳೆಯ ಶುಭಯೋಗವನ್ನು ಕಾಣಲಿದ್ದೀರಿ. ಸ್ವಂತ ಮನೆ, ಕಾರು ಖರೀದಿಸುವ ರಾಜಯೋಗ ಪ್ರಾಪ್ತಿಯಾಗಲಿದೆ. ಸಡಗರ ಸಂಭ್ರಮದಿಂದ ಆನಂದದಿಂದ ನಿಮ್ಮ ಜೀವನವನ್ನು ಅನುಭವಿಸುವಿರಿ. ಹಾಗೂ ಎರಡನೇ ಅದೃಷ್ಟ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ಚಂದ್ರಗ್ರಹಣದ ಪ್ರಭಾವದಿಂದ ಸಂತೋಷದ ಜೀವನವನ್ನು ಪಡೆಯುತ್ತಾರೆ. ಎಲ್ಲ ಕೆಲಸಗಳಲ್ಲಿ ಯಶಸ್ಸನ್ನು ಜೊತೆಗೆ ಉತ್ತಮ ಲಾಭವನ್ನು ಕಾಣುವರು. ಇದರಿಂದ ವೃಷಭ ರಾಶಿಯವರ ಆತ್ಮವಿಶ್ವಾಸ ಇನ್ನೂ ಭಾರಿ ಹೆಚ್ಚಾಗುತ್ತದೆ. ಹಾಗಾಗಿ ವಾಹನ ಖರೀದಿ, ಮನೆ ಖರೀದಿ, ಆಸ್ತಿ ಖರೀದಿಯನ್ನು ಖರೀದಿಸುವಂಥ ಯೋಗ ಒಲಿದು ಬರಲಿದೆ. ಈ ಹುಣ್ಣಿಮೆ ಚಂದ್ರಗ್ರಹಣದ ಪ್ರಭಾವದಿಂದ ನಿಮ್ಮ ಮನಸ್ಸಿಚ್ಛೆಗಳು ಪೂರ್ತಿಯಾಗಿ ಈಡೇರುವುದು. ನಿಮ್ಮ ಕುಟುಂಬದೊಂದಿಗೆ ನೀವು ಸಂತೋಷದಿಂದ ಆನಂದದಿಂದ ಜೀವನವನ್ನು ನಡೆಸುವಂಥ ಯೋಗ ಕೂಡಿ ಬರಲಿದೆ. ಶಿವನ ಸಂಪೂರ್ಣವಾದ ಆಶೀರ್ವಾದ ಈ ರಾಶಿಯವರ ಮೇಲೆ ಬೀಳಲಿದೆ. ಇದರಿಂದ ನಿಮ್ಮ ಹಣಕಾಸಿನಲ್ಲಿ, ಆರೋಗ್ಯದಲ್ಲಿ ಒಳ್ಳೆಯ ವಿಚಾರವನ್ನು ಕಾಣುವಿರಿ. ವೃಷಭ ರಾಶಿಯವರು ಯಾವುದೇ ಕ್ಷೇತ್ರದಲ್ಲಿ ಕೂಡ ಯಶಸ್ಸಿನ ಜಯಭೇರಿಯನ್ನು ಕಾಣುವಿರಿ. ಹಾಗೂ ನೀವೇನಾದರೂ ಕನ್ಯಾ ರಾಶಿಯವರಾಗಿದ್ದರೆ ಈ ಹುಣ್ಣಿಮೆಯ ಮತ್ತು ಚಂದ್ರಗ್ರಹಣದ ಪ್ರಭಾವದಿಂದ ಕೆಲಸದಲ್ಲಿ ಪ್ರತಿಯೊಂದು ಕಷ್ಟಗಳಲ್ಲಿ ಕೂಡ ಹಲವಾರು ಕಡೆಯಿಂದ ಸಹಾಯ ಸಿಗುತ್ತದೆ. ಇದರಿಂದ ನಿಮ್ಮ ಕೆಲಸಗಳು, ಕಾರ್ಯಗಳು ಯಾವುದೇ ಸಮಸ್ಯೆ ಇಲ್ಲದೆ, ಯಾವುದೇ ಅಡೆತಡೆ ಇಲ್ಲದೆ ಸಮಯಕ್ಕೆ ಸರಿಯಾಗಿ ನಿಮ್ಮ ಕೆಲಸಗಳು ಪೂರ್ಣಗೊಳ್ಳುತ್ತದೆ. ಜೊತೆಗೆ ತುಂಬ ಲಾಭವನ್ನು ಪಡೆಯುತ್ತೀರಿ. ನೀವೇನಾದರೂ ಆರ್ಥಿಕ ನೆರವು ಕೇಳಿದ್ರೂ ಸಹ ಯಾರೂ ಕೂಡ ಇಲ್ಲ ಅಂತ ಹೇಳಲ್ಲ. ಅಷ್ಟೊಂದು ಉತ್ತಮವಾದ ಯೋಗವನ್ನು ಈ ಚಂದ್ರಗ್ರಹಣ ನಿಮಗೆ ನೀಡುತ್ತೆ. ಬಹಳಷ್ಟು ಸಂತೋಷ, ನೆಮ್ಮದಿ, ಸಮೃದ್ಧಿ ಜೀವನವನ್ನು ನೀವು ಕಾಣ್ತೀರಾ. ನಿಮ್ಮ ಪರಿಶ್ರಮದಿಂದ ನಿಮ್ಮ ಆಸೆ ಆಕಾಂಕ್ಷೆಗಳು ನೆರವೇರುತ್ತವೆ ಮತ್ತು ನಿಮ್ಮ ಗುರಿಯನ್ನು ಸಾಧಿಸಲು ಈ ಚಂದ್ರಗ್ರಹಣವು ನಿಮಗೆ ಹಲವಾರು ಅನುಕೂಲಕರ ವಾತಾವರಣವನ್ನು ನೀಡುತ್ತದೆ. ದೈವಿಕವಾಗಿ ಮತ್ತು ಮಾನಸಿಕವಾಗಿ ನೀವು ಸದೃಢರಾಗ್ತೀರಾ. ಇದರಿಂದ ನಿಮ್ಮ ಜೀವನವು ಇನ್ನಷ್ಟು ಏಳಿಗೆ ರೂಪದಲ್ಲಿ ಹೊರಹೊಮ್ಮುತ್ತದೆ. ಒಟ್ಟಿನಲ್ಲಿ ಕನ್ಯಾ ರಾಶಿಯವರಿಗೆ ಈ ಸಂಪೂರ್ಣ ಚಂದ್ರಗ್ರಹಣದ ಬೆಂಬಲವನ್ನು ಪಡೆಯುತ್ತಾರೆ. ಹಾಗೂ ನಾಲ್ಕನೇದಾಗಿ ತುಲಾರಾಶಿ. ಈ ರಾಶಿಯವರಿಗೆ ಈ ಚಂದ್ರಗ್ರಹಣದ ಪ್ರಭಾವದಿಂದ ತುಂಬ ಲಾಭ ಸಿಗುವಂಥ ಸೂಚನೆಗಳಿವೆ. ಕೆಲಸದ ಕ್ಷೇತ್ರಗಳಲ್ಲಿ ಇವರ ಪ್ರತಿಭೆ ಬೆಳಕಿಗೆ ಬರಲಿದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಧನಲಾಭವಾಗಲಿದೆ. ಸಮಾಜದಲ್ಲಿ ಈ ರಾಶಿಯವರಿಗೆ ಗೌರವ, ಉತ್ತಮವಾದ ಸ್ಥಾನಮಾನ ಸಿಗಲಿದೆ. ಬಂಧು ಮಿತ್ರರು ತುಲಾರಾಶಿ ಜನರಿಗೆ ಪ್ರೀತಿಯಿಂದ ಕಾಣುವರು. ಜೊತೆಗೆ ಕುಟುಂಬದಲ್ಲಿ ಇವರಿಗೆ ಗೌರವ ಸಿಗಲಿದೆ. ತುಲಾರಾಶಿಯ ಜನರಿಗೆ ಆರೋಗ್ಯ ಸಮಸ್ಯೆಗಳಿದ್ರೆ ಈ ಹುಣ್ಣಿಮೆಯ ಚಂದ್ರಗ್ರಹಣದ ಪ್ರಭಾವದಿಂದ ಆರೋಗ್ಯ ಸಮಸ್ಯೆಯಲ್ಲಿ ಉತ್ತಮವಾದ ಸುಧಾರಣೆಯನ್ನು ಕಾಣುವರು ಮತ್ತು ಕುಟುಂಬ ಸಮಸ್ಯೆಗಳು ದೂರವಾಗಿ ಸಂತೋಷದಿಂದ ಜೀವನ ನಡೆಸುವಂಥ ಆಕಸ್ಮಿಕ ಧನಲಾಭವೂ ಸಿಗುವಂಥ ಭಾಗ್ಯ ಒಲಿದು ಬರಲಿದೆ. ಒಟ್ಟಿನಲ್ಲಿ ಈ ಚಂದ್ರಗ್ರಹಣದ ಪ್ರಭಾವದಿಂದ ತುಲಾರಾಶಿಯವರಿಗೆ ಅದೃಷ್ಟದ ಲಾಭವನ್ನು ಪಡೆಯುವರು. ಹಾಗೂ ಐದನೇದಾಗಿ ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ಈ ಚಂದ್ರಗ್ರಹಣದ ಪ್ರಭಾವದಿಂದ ಒಳ್ಳೆಯ ಕಾರ್ಯ, ಒಳ್ಳೆಯ ಶುಭಯೋಗ, ಒಳ್ಳೆಯ ಅದೃಷ್ಟದೊಂದಿಗೆ ಹಣಲಾಭವನ್ನು ಕಾಣುವರು. ನಿಮಗೆ ಈ ಚಂದ್ರಗ್ರಹಣದ ಪ್ರಭಾವದಿಂದ ಅದೃಷ್ಟವನ್ನು ತರುವುದು. ಎಲ್ಲ ಕಡೆಯಿಂದ ಆದಾಯ ಮೂಲಗಳು ನಿಮ್ಮದಾಗಲಿವೆ. ವಿಶೇಷವಾಗಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಅಭಿವೃದ್ಧಿಯಾಗಲಿದೆ. ಈ ರಾಶಿಯವರು ಹಿಂದೆಂದೂ ಕಾಣದ ಸಂತೋಷ ಮತ್ತು ಶುಭಯೋಗದೊಂದಿಗೆ ಒಳ್ಳೆಯ ಶುಭ ಸಮಾಚಾರವನ್ನು ಕೇಳುವರು. ಮನಸ್ಸಿನಲ್ಲಿದ್ದ ಆಶಯಗಳು ಈಡೇರುವುದು. ಈ ಹುಣ್ಣಿಮೆಯ ಚಂದ್ರಗ್ರಹಣದ ನಂತರ ಎಲ್ಲ ಸಮಸ್ಯೆಗಳು ದೂರವಾಗಲಿದೆ. ನೀವು ಅಂದುಕೊಂಡಂಥ ಜೀವನ ನಿಮ್ಮದು ಆಗಲಿದೆ. ಮಿತ್ರರ ಜೊತೆ ಸಂತೋಷದ ವಿಷಯಗಳನ್ನು ಕಳೆಯುವಿರಿ. ಇನ್ನು ಮುಂದೆ ಹಣಕಾಸಿನ ತೊಂದರೆಗಳು ಬರುವುದಿಲ್ಲ. ನೀವು ಮನಸ್ಸು ಮಾಡಿ ಕೆಲಸ ಕಾರ್ಯಗಳನ್ನು ಹುಣ್ಣಿಮೆ ಮತ್ತು ಚಂದ್ರಗ್ರಹಣದ ನಂತರ ಪ್ರಾರಂಭಿಸಿದ್ದೇ ಆದರೆ ಯಶಸ್ಸಿನ ಜೊತೆ ಧನಲಾಭವನ್ನು ಕಾಣುವಿರಿ. ರಾಜಯೋಗವು ನಿಮಗೆ ಕೂಡಿ ಬರಲಿದೆ. ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳನ್ನು ನಡೆಸುವಂಥ ಶುಭ ಸಮಯವೂ ಕೂಡಿ ಬರಲಿದೆ. ಈ ಶುಭ ಕಾರ್ಯಗಳನ್ನು ನಡೆಸುವ ಮೂಲಕ ನಿಮ್ಮ ಮನಸ್ಸು ತುಂಬ ಸಂತೋಷವಾಗಿರುತ್ತೆ ಮತ್ತು ನೀವು ಅಂದುಕೊಂಡಿರುವಂಥ ಎಲ್ಲ ಮನಸ್ಸಿಚ್ಛೆಗಳು ಈಡೇರುವಂಥ ಸಮಯ ಕೂಡ ಬಂದಿದೆ. ಒಟ್ಟಿನಲ್ಲಿ ಈ ಚಂದ್ರಗ್ರಹಣವು ವೃಶ್ಚಿಕ ರಾಶಿಯವರಿಗೆ ಅನುಕೂಲಕರವಾದ ಒಳ್ಳೆಯ ಕಾರ್ಯಗಳನ್ನು ನಡೆಸುವಂಥ ಶುಭಯೋಗವನ್ನು ತಂದುಕೊಡಲಿದೆ. ಮತ್ತು ಆರನೇದಾಗಿ, ಒಂದು ವೇಳೆ ನೀವೇನಾದರೂ ಧನಸ್ಸು ರಾಶಿಯವರಾಗಿದ್ದರೆ ನಿಮ್ಮ ಜೀವನದಲ್ಲಿ ಒಳ್ಳೆಯ ಯಶಸ್ಸು, ಪ್ರಶಂಸೆಯನ್ನು ಪಡೆಯಬಹುದು. ಕೆಲಸದಲ್ಲಿ ಅಥವಾ ನೀವು ಮಾಡುವ ಯಾವುದೇ ಕಾರ್ಯಗಳಲ್ಲಿ ಸ್ಪರ್ಧೆ ಅಂತ ಬಂದರೆ ನಿಮ್ಮ ಬುದ್ಧಿ ಚಾತುರ್ಯದಿಂದ ಜಯವನ್ನು ಕಾಣುವಿರಿ. ಜೊತೆಗೆ ನಿಮಗೆ ಗೌರವ, ಕೀರ್ತಿ ಸಿಗಬಹುದು.
ಮತ್ತು ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸಿಕೊಳ್ಳುವುದು ಒಳ್ಳೆಯ ಅವಕಾಶ ಇದು. ಈ ಸಮಯದಲ್ಲಿ ನಿಮ್ಮ ಮನಸ್ಸಿನ ಭಾವನೆಯನ್ನು ಹಂಚಿಕೊಳ್ಳಿ. ಇದರಿಂದ ನಿಮ್ಮ ಬಾಂಧವ್ಯವು ಇನ್ನಷ್ಟು ಉತ್ತಮಗೊಳ್ಳುತ್ತದೆ. ಧನಸ್ಸು ರಾಶಿಯವರಿಗೆ ಚಂದ್ರಗ್ರಹಣದ ಪ್ರಭಾವದಿಂದ ಕೋರ್ಟ್ ಕಚೇರಿಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ, ಇನ್ನೂ ಅನೇಕ ರೀತಿಯ ವಿಷಯಗಳಲ್ಲಿ ಯಶಸ್ಸು ಸಿಗುವಂಥ ಭಾಗ್ಯ ಒಲಿದು ಬರಲಿದೆ. ಇಲ್ಲಿಯವರೆಗೂ ಇದ್ದ ಅಡೆತಡೆಗಳು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಬರುವುದಿಲ್ಲ. ಬರೀ ಯಶಸ್ಸನ್ನು ಕಾಣುವಿರಿ. ನೀವು ಏನೇ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿದ್ರೂ ಸಹ ಯಶಸ್ಸನ್ನು ಕಾಣುತ್ತಾ ಜೊತೆಗೆ ಉತ್ತಮವಾದ ಧನಲಾಭವನ್ನು ಸಹ ನೀವು ಕಾಣ್ತೀರಾ. ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗಿ ಬಾಳು ಬಂಗಾರವಾಗುವಂಥ ಸಮಯ ಅಂದರೆ ತಪ್ಪಾಗುವುದಿಲ್ಲ. ಹಾಗೂ ಕೊನೆಯದಾಗಿ ಏಳನೇ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಚಂದ್ರಗ್ರಹಣದ ಪ್ರಭಾವದಿಂದ ಕಾಳಜಿಯಾಗುವಂಥ, ಕಾಳಜಿ ವಹಿಸುವಂಥ ಒಳ್ಳೆಯ ಅದೃಷ್ಟ ಜೀವನವನ್ನು ತಂದುಕೊಡಲಿದೆ. ಈ ರಾಶಿಯವರಿಗೆ ಈ ಹುಣ್ಣಿಮೆಯ ಚಂದ್ರಗ್ರಹಣವು ಯಾವ ಥರ ಪ್ರಭಾವ ಬೀರುತ್ತೆ ಅಂದರೆ, ಯಾವುದೇ ಕೆಲಸ ಕಾರ್ಯದಲ್ಲಿ ಹಾಕಿದ ಪರಿಶ್ರಮಕ್ಕೆ ಉತ್ತಮವಾದ ಧನಲಾಭವಾಗಲಿದೆ. ತಾಯಿ ಲಕ್ಷ್ಮೀದೇವಿಯು ಮೀನರಾಶಿಯವರಿಗೆ ಕರುಣೆಯನ್ನು ತೋರಿದ್ದಾಳೆ. ನಿಮ್ಮ ಕಷ್ಟದ ದಿನಗಳಿಗೆ ಗುಡ್ ಬೈ ಹೇಳಿ ಅದೃಷ್ಟದ ಜೀವನಕ್ಕೆ welcome ಮಾಡಿಕೊಳ್ಳುವ ಸಮಯ. ನೀವು ಕೈಗೊಂಡ ಕೆಲಸ ಕಾರ್ಯಗಳಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆಯುವಿರಿ. ಹೊಸ ವಾಹನ, ಹೊಸ ಮನೆಯನ್ನು ಖರೀದಿ ಮಾಡುವಂಥ ಯೋಗ ಕೂಡಿ ಬರಲಿದೆ. ಮೀನರಾಶಿಯವರಿಗೆ ಉತ್ತಮವಾದ ಜೀವನದ ಜೊತೆಗೆ ಸಿರಿ ಸಂಪತ್ತು ಪ್ರಾಪ್ತಿಯಾಗಲಿದೆ. ಈ ಚಂದ್ರಗ್ರಹಣದ ಮುಗಿದ ನಂತರ ಶಿವನ ದೇವಸ್ಥಾನಕ್ಕೆ ಹೋಗಿ ಪಂಚಾಮೃತಾಭಿಷೇಕವನ್ನು ಮಾಡಿಸಿದರೆ ಶಿವನ ಸಂಪೂರ್ಣ ಆಶೀರ್ವಾದವು ನಿಮ್ಮ ಮೇಲೆ ಬೀಳಲಿದೆ ಮತ್ತು ತಾಯಿ ಧನಲಕ್ಷ್ಮಿಯ ವಕ್ರದೃಷ್ಟಿಯು ನಿಮ್ಮ ಮೇಲೆ ಬೀಳುವುದರಿಂದ ನಿಮಗೆ ಜೀವನದಲ್ಲಿ ಹೆಚ್ಚಿನ ಅವಕಾಶಗಳು ಸಿಗಲಿದೆ ಮತ್ತು ಅದೃಷ್ಟದ ಜೀವನವನ್ನು ಅನುಭವಿಸುತ್ತಾ ಸಂತೋಷ, ಸಡಗರ, ಆನಂದ, ಸಂಭ್ರಮದಿಂದ ಜೀವನವನ್ನು ಸಾಗಿಸುವಿರಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೂ ಉಪಯೋಗ ಆಗಬಹುದು. ಧನ್ಯವಾದ.